Hello friends, welcome back to Bullet Fairu channel. ನಾನು ನಿಮ್ಗೆ ಇವತ್ತು ಕಾರ್ನರ್ ಸೆಕೆಂಡಲ್ಲಿ ಇರುವಂತಹ ಡೂಪ್ಲೆಕ್ಸ್ ಮನೆನ ತೋರ್ಸೋಕೆ ಬಂದಿದ್ದೀನಿ. ಈ ಕಾರ್ನರ್ ಅಪೋಸಿಟ್ ಇರುವಂಥದ್ದು ಫೋರ್ಟಿ ಫೀಟ್ ರಸ್ತೆ, ಹಾಗೆ ಇಲ್ಲಿ ಟಾರ್ ರೋಡು. ಇದೇ ಮನೆ ಸೆಕೆಂಡ್ ಏನಿದೆಯಲ್ಲ ಕಾರ್ನರಿಂದ ಜಸ್ಟ್ ಸೆಕೆಂಡ್ ಅಷ್ಟೇ. ಇದು south gate, east main door. ಯಾರೆಲ್ಲ ಪಕ್ಕ ವಾಸ್ತು ಬೇಕು ಅಂತ ಮನೆ ನೋಡ್ತಾ ಇದ್ದೀರೋ ಅವರಿಗೆ ಇದು ಹೇಳಿ ಮಾಡಿಸಿರುವಂಥ ಮನೆ. ಪಕ್ಕ ವಾಸ್ತು, ಯಾವ್ಯಾವ ಮೂಲೆಗೆ ಏನೇನು ಬೇಕೋ ಅದೆಲ್ಲ ಬಂದಿದೆ. ಅಕ್ಕಪಕ್ಕ ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿದೆ. ಇದು Anjanapura fourth block, fire station ಹಿಂದ್ಗಡೆ ಫೋರ್ ಫೋಲ್ಡಬಲ್ ಗೇಟ್ ಕೊಟ್ಟಿರುವಂಥದ್ದು. ಮನೆ ಹೆಸರು ಬರೋದಕ್ಕೆ ವಾಲ್ ಕ್ಲ್ಯಾಂಡಿಂಗ್ ಎಲ್ಲ ಗ್ರಾನೈಟು, ಮೇಲ್ಗಡೆ ಸ್ಟ್ರಕ್ಚರು ಮತ್ತು ಅದ್ರ ಮೇಲ್ಗಡೆ wooden pattern vitrified tiles, structure painting. ಇದು ಫ್ರಂಟ್ ಎಲಿವೇಶನ್ ಫುಲ್ ಡೆವಲಪ್ ಆಗಿದೆ ಏರಿಯಾ ಲೈನ್ ವೈಸು ನೋಡಿ. ಮನೆಯಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ, ಹಾಗಾಗಿ ಸೌಂಡ್ ಬರ್ತಾ ಇರ್ಬೋದು, ಕ್ಷಮೆ ಇರಲಿ. ಹ್ಞೂ ಗೆಳೆಯರೆ, ಇಲ್ಲಿ Parking, ಒಂದು ಕಾರ್ನ ನಿಲ್ಲಿಸ್ಕೋಬೋದು. ಹಾಗೆ ಶೂ ರ್ಯಾಕ್ ಕೊಟ್ಟಿದ್ದಾರೆ. ಇಲ್ಲಿ sump ಇದೆ, ಇದು ಸ್ಯಾನಿಟ್ರಿ. ಅಲ್ಲಿ ಒಳಗಡೆ ನಿಮಗೆ Borwell ಬರುತ್ತೆ. ವಾಲ್ ಕ್ಲ್ಯಾಂಡಿಂಗ್ ಎಲ್ಲ two by four vitrified tiles ಕೊಟ್ಟಿದ್ದಾರೆ. ಹಾಗೆ ಈ ಕಡೆ ಕವರ್ ಮಾಡಿದರೆ ಸ್ಟೋರ್ ಅಂದರೆ ಕೆಳಗಡೆ ನಿಮಗೆ kaveri point, ಎಲೆಕ್ಟ್ರಿಕ್ ಮೀಟರು, ಇಲ್ಲೇ ಒಳಗಡೆ ಗ್ಯಾಸ್ ಪ್ರಾವಿಷನು ಓಕೆ ಮಾಡಿಕೊಟ್ಟಿರುವಂಥದ್ದು. ಇದು ಸ್ಟೇರ್ ಕೇಸು ಮನೆ ಮೇಲ್ಗಡೆ ಹೋಗೋದಕ್ಕೆ. C N C cutting gate, Fundermax attach ಆಗಿದೆ, ಫುಲ್ ಫೆನ್ಸಿಂಗು, ತ್ರೀ ಫೋಲ್ಡಬಲ್ಲು. ಓಕೆ, ಇದಿಷ್ಟು ಈ ಫ್ಲೋರಿಂಗಲ್ಲಿರುವಂಥದ್ದು. Flooring ceramic tiles one by one ಚೆನ್ನಾಗಿದೆ. ಇಲ್ಲಿ ರೆಂಟಲ್ ಪರ್ಪಸ್ ಒಂದು ಆರ್ ಕೆ ಮಾಡಿದ್ದಾರೆ, ರೂಮ್ ಆ್ಯಂಡ್ kitchen. ಈ ಏರಿಯಾದಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಆರರಿಂದ ಏಳು ಸಾವಿರ ರೂಪಾಯಿ ಬಾಡಿಗೆ ಹೋಗುತ್ತೆ. ಇದು ನೋಡಿ, ಇದು Borwell. ಹ್ಞೂ ಒಂದು ಚಿಕ್ಕ ಫ್ಯಾಮಿಲಿ ಸ್ಟೇ ಆಗ್ಬೋದು. ಆರರಿಂದ ಏಳು ಸಾವಿರ ರೂಪಾಯಿ ಬಾಡಿಗೆ ಬರುತ್ತೆ. ವಾರ್ಡ್ರೋಬರೆಲ್ಲ ಇದೆ, ಮೇಲ್ಗಡೆ ಓವರ್ ಹೆಡ್ ವಾರ್ಡ್ರೋಬರು, ಒಂದು kitchen ಸ್ಲ್ಯಾಬು, ಹಾಗೆ ವೆಂಟಿಲೇಷನ್ಗೆ ಒಂದು ವಿಂಡೋ, ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ ಒಂದು ಫೀಟು. ಅಲ್ಲಿ ಹೋಗೋದಕ್ಕೆ ಬರೋದಕ್ಕೆ ಒಂದು ಡೋರು, ಈ ಕಡೆಯಿಂದನೂ ವೆಂಟಿಲೇಷನ್ನು, ಫ್ಯಾನ್ ಇದೆ, P O P false ceiling, ಹಾಗೆ ಇಲ್ಲಿ ಬಾತ್ರೂಮು. ಸರಿನಾ? ಇದಿಷ್ಟು ಗ್ರೌಂಡ್ ಫ್ಲೋರಲ್ಲಿ ಇರುವಂಥದ್ದು. ಈ ರೂಮಿಂದ ಹೊರಗಡೆ ಈ ಥರ ಕಾಣಿಸುತ್ತೆ. ಗುಡ್, ಪಕ್ಕಾ ವಾಸ್ತು ಇದೆ ಕಣ್ರಿ. ವೇಟ್ ಮಾಡಿ, ಮೇಲ್ಗಡೆ ತೋರಿಸ್ತೀನಿ, ಕ್ಲೀನಾಗಿ ಒಂದು ಐಡಿಯಾ ಬರುತ್ತೆ. ಇದು ನಾಲ್ಕು ಅಡಿ ವೈಡಾಗಿದೆ staircase. S S railings three nought four ಗೇಜಿಂದು granite stair case. Ventilation ಸಖತ್ತಾಗಿ ಬರುತ್ತೆ. ಈ ರಸ್ತೆ ಫೇಸಲ್ಲಿ ತುಂಬ ಚೆನ್ನಾಗಿ ತೊಗೊಂಡಿದ್ದಾರೆ ಇವರು.
ಹ್ಞೂ ಮೇಲಿಂದ ಕೆಳಗಡೆ ಲೈಕ್ ಈ ಥರ. ಇಲ್ಲಿ hand grabber S S railings ಕೊಟ್ಟಿದ್ದಾರೆ. ಸ್ಟ್ರೆಚರ್ ಪೇಂಟು ರೈಟ್ ಸೈಡಿಗೆ, ಲೆಫ್ಟ್ ಸೈಡಲ್ಲಿ glossy finish two by four vitrified tiles, opposite ಅಷ್ಟೇ. ಇಲ್ಲಿ ಇನ್ನೊಂದು ಏನು ವಿಶೇಷತೆ ಅಂತಂದರೆ, ಈ ಪೋರ್ಷನ್ ಏನಿದೆಯಲ್ವಾ, ಇಲ್ಲಿ ಸ್ಕೈಲೈಟ್ನ ಡೈರೆಕ್ಟಾಗಿ ಕೊಟ್ಟಿದ್ದಾರೆ. ಮೇಲಿಂದ ಕೆಳಗಡೆ ಸ್ಕೈಲೈಟು ಇಲ್ಲಿ ಕವರ್ ಆಗುತ್ತೆ. ಓಕೆನಾ? ಈ ಥರ ಕೊಟ್ಟಿರುವಂಥದ್ದು. ಈಗ ಮೇಲಿಂದ ಕೆಳಗಡೆ ಈ ಥರ ಇದೆ. ಸಿ ಎನ್ ಸಿ ಕಟ್ಟಿಂಗಲ್ಲಿ ಕೊಟ್ಟಿರುವಂತಹ ಶೀಟು, ಎಮ್ ಎಸ್ ಶೀಟ್, ಅದು ವೆಂಟಿಲೇಷನ್ ಬರುತ್ತೆ ನಮಗೆ. East face main door. ಹ್ಞೂ ಡೋರ್ ಬಗ್ಗೆ ಹೇಳ್ತೀನಿ ನೋಡಿ. ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು. After finishing two inches, simple pattern design ಕೊಟ್ಟಿರುವಂಥದ್ದು. ಇಲ್ಲಿ ಎರಡು ಪಾರ್ಟೇಷನ್ ಇದೆ, ಎಡಗಡೆಗೆ ಒಂದು, ಬಲಗಡೆಗೆ ಒಂದು. ಬಲಗಡೆಗೆ ಪಕ್ಕ ವಾಸ್ತು ಹ್ಞೂ ಹೇಳ್ತೀನಿ ಹೇಳ್ತೀನಿ ಹಾಲು. ಮತ್ತು ಈ ಹಾಲಲ್ಲಿ ಈ ಥರ ನೋಡೋದಕ್ಕೆ ಸಿಗುತ್ತೆ. ಫಸ್ಟ್ ನೋಡ್ಕೊಳ್ಳಿ, ಆಮೇಲೆ ಹೇಗೆ ಏನಂತ ಹೇಳ್ತೀನಿ ನೋಡಿ. ಈಗ ನಾನು ಡೋರ್ ಹತ್ರನೇ ನಿಂತಿದ್ದೀನಿ ಸದ್ಯಕ್ಕೆ. ಆ ಪಿಲ್ಲರ್ ಹತ್ರ ಹೋಗ್ತಾ ಇದ್ದೀನಿ, ಅಲ್ಲಿದ್ದ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ, ಒಂದು ಐಡಿಯಾ ಬರುತ್ತೆ ನಿಮಗೆ. ಇದು ಡೋರ್ ಆಯಿತು, ಈಸ್ಟ್ ಫೇಸ್ ಡೋರ್ ಬರುತ್ತೆ ನೋಡಿ. ಇದು north east corner, pooja room ಇಟ್ಟಿದ್ದಾರೆ. ಅಂದರೆ ದೇವ್ರ ಮೂಲೆ ಅಂತ ಹೇಳ್ತೀವಿ, ಹಾಗಾಗಿ ನಾರ್ತ್ ಈಸ್ಟ್ ಕಾರ್ನರು ದೇವ್ರ ಮನೆ ಇಟ್ಟಿರುವಂಥದ್ದು. ಅದ್ರ ಪಕ್ಕದಲ್ಲಿ ಟಿ ವಿ ಕ್ಯಾಬಿನೆಟು, ಇಲ್ಲಿ ಡೋರು ಈಸ್ಟ್ ಫೇಸಲ್ಲಿ. ಅದು ಸೌತ್ ಈಸ್ಟ್ ಕಾರ್ನರು, ಅಗ್ನಿಮೂಲೆ ಅಂತ ಹೇಳ್ತೀವಿ. ಆ ಅಗ್ನಿಮೂಲೆಯಲ್ಲಿ ನಾವು gas point ನ ಮಾಡಿಕೊಟ್ಟಿರುವಂಥದ್ದು, ಸರಿನಾ? ಮತ್ತು ಇಲ್ಲಿ ಸೌತ್ ವೆಸ್ಟ್ ಕಾರ್ನರು, ಅದು ಕುಬೇರ ಮೂಲೆ, ವಾರ್ಡ್ರೋಬರ್ಗಳು ಮಾಡಬೇಕು, ಹಾಗಾಗಿ ಅಲ್ಲಿ ವಾರ್ಡ್ರೋಬರ್ಗಳಿದೆ. ಇಲ್ಲಿ ನಾರ್ತ್ ವೆಸ್ಟ್ ಕಾರ್ನರು, ವಾಯು ಮೂಲೆ, ಬಾತ್ರೂಮ್ ಬರುತ್ತೆ. ಓಕೆ, ಮೂರು ನಾಲ್ಕು ಮೂಲೆಗಳನ್ನು ತೋರಿಸಿದ್ದೀನಿ. ನಾಲ್ಕು ಮೂಲೆಯಲ್ಲಿ ಯಾವ್ಯಾವ ಮೂಲೆ, ಅಗ್ನಿ ಮೂಲೆ, ವಾಯು ಮೂಲೆ, ದೇವ್ರ ಮೂಲೆ, ಕುಬೇರ ಮೂಲೆ ಪರ್ಟಿಕ್ಯುಲರಾಗಿ ಕನ್ಸಿಡರ್ ಮಾಡಿ ಆ ಸ್ಥಳಕ್ಕೆ ಆ ವಿಶೇಷವಾಗಿ ಕೂರಿಸಿರುವಂಥದ್ದು. ಗೆಳೆಯರೆ, ಇದು T V cabinet, wall mount ಇರುತ್ತೆ, ಲೆಗ್ಗಿಲ್ಲ, ಈಸಿಯಾಗಿ ಕಸ ಎಲ್ಲ ಬಳ್ಕೊಬೋದು. pooja room ಇದೆ, P O P false ceiling, jhumar light, P O P false ceiling ಸಖತ್ತಾಗಿದೆ, ಲೈಟಿಂಗು ಓಕೆ. ಮತ್ತು ಇದು pooja room, ಹಿಚಿಂಗ್ ಗ್ಲಾಸು ಎಲ್ಲ ಟೀ ಕುಡಲ್ಲಿ ಮಾಡಿರುವಂಥದ್ದು. ಒಬ್ಬರು ಕುತ್ಕೊಂಡು ಪೂಜೆನೇ ಮಾಡ್ಬೋದು, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಗೋಪುರ ಎಲ್ಲ ಮಾಡಿಕೊಟ್ಟಿರುವಂಥದ್ದು. ಈಗ ನಾನು ಈ ಟಿ ವಿ ಕ್ಯಾಬಿನೆಟ್ ಅಪೋಸಿಟಿಂದ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ನೋಡಿ. ಟಿ ವಿ ನಾನೇ ಅಂದ್ಕೊಳ್ಳಿ, ಇಲ್ಲಿ ನಿಂತ್ಕೊಂಡಿದ್ದೀರಲ್ಲ, ಸೋಫಾ ಸೆಟ್ನ ಅಲೈನ್ಮೆಂಟ್ ನೀವು ಹೀಗೆ ಮಾಡ್ಬೋದು ಎಲ್ ಶೇಪಲ್ಲಿ. ಓಕೆ, ಹಾಗೆ ವೆಂಟಿಲೇಷನ್ಗೆ ಬಿಗ್ ವಿಂಡೋ ಕೊಟ್ಟಿದ್ದಾರೆ, ಫೈವ್ ಬೈ ಸಿಕ್ಸ್. ಅಲ್ಲಿ ಒಂದು ಫ್ಯಾಮಿಲಿ ಪ್ಯಾಟರ್ನ್ ಇರುವಂತಹ ಫೋಟೋ ಏನಾರು ಮಾಡ್ಕೊಳ್ಳೋದಕ್ಕೋಸ್ಕರ ಸ್ಪೇಸ್ನ ಬಿಟ್ಟಿದ್ದಾರೆ. ಅದರ್ವೈಸ್ ಎಲ್ಲ ವುಡನ್ ಪ್ಯಾಟರ್ನ್. ಈಗ ವಿಂಡೋದ ಹತ್ರ ನಿಂತ್ಕೊಂಡು ಈ ಕಡೆ ಕವರ್ ಮಾಡ್ತೀನಿ ನೋಡಿ. ಸ್ಟೇರ್ ಕೇಸು ಮೇಲ್ಗಡೆ ಹೋಗೋದಕ್ಕೆ, ಹಾಗೆ ನಮಗೆ ಸ್ಟೇರ್ ಕೇಸ್ ಕೆಳಗಡೆ ಸ್ಟೋರೇಜ್ ಪಾಯಿಂಟ್ ಎಲ್ಲ ಸಿಗುತ್ತೆ, ಅಥವಾ ಯು ಪಿ ಎಸ್ ಪಾಯಿಂಟ್ ಎಲ್ಲ ಸಿಗುತ್ತೆ. ಈಗ ಆ ಕಡೆ ಸೈಡ್ ಹೋಗೋಣ, ಅಡುಗೆ ಮನೆ ಹತ್ರ. ಶಬ್ದ ತುಂಬ ಬರ್ತಾಯಿದೆ, ಡೋರ್ ಕ್ಲೋಸ್ ಮಾಡಿಬಿಡ್ತೀನಿ. ಓಕೆ, ಈಗ ಸಮಾಧಾನ ಆಯಿತು ಗೆಳೆಯರೆ. ಅಡುಗೆ ಮನೆ ಹೋಗೋಕ್ಕಿಂತ ಮುಂಚೆ ಇಂಟೀರಿಯರ್ ವರ್ಕು ಫುಲ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಎಲ್ ಶೇಪ್ ಸ್ಲ್ಯಾಬ್ನ ಕೊಟ್ಟಿರುವಂಥದ್ದು. ಎಲ್ ಶೇಪ್ ಸ್ಲ್ಯಾಬು ಎಲ್ಲ ಕ್ವಾರ್ಟ್ಸ್ ಆಗಿರುತ್ತೆ. ಇದು acrylic lamination sheet, soft closers ಇರುತ್ತೆ ಎಲ್ಲ. ಓವರ್ ಹೆಡ್ ವಾರ್ಡ್ರೂಬರು ಸೂಪರಾಗಿ ಬಂದಿದೆ. ಹಾಗೆ ಇಂಟೀರಿಯರ್ ವರ್ಕಲ್ಲಿ ಮಾಡಿರುವಂತಹ ಫಾಲ್ ಸೀಲಿಂಗ್ ಸಿಗುತ್ತೆ ವಿತ್ ಪ್ರೊಫೈಲ್ ಲೈಟಿಂಗು. ಗುಡ್. ಅಡುಗೆ ಮನೆ ಚಿಂದಿ ಚೆನ್ನಾಗಿ ಬಂದಿದೆ. ಅಲ್ಲಿ ನಿಮಗೆ ಅಕ್ವಾಗಾರ್ಡ್ ಪಾಯಿಂಟು, ಅಲ್ಲಿ ಚಿಮ್ನಿ, ಇಲ್ಲಿ ಸ್ಟವ್, ಗ್ಯಾಸು, ಅದು ಅಗ್ನಿಮೂಲೆ. ಅರ್ಥ ಆಯ್ತಲ್ಲ? ಹಾಗಾಗಿ ಇದು ಪಕ್ಕ ವಾಸ್ತು ಬಂದಿರೋದು ಮನೆ. ಈಗ ವೆಂಟಿಲೇಷನ್ಗೆ ಟೂ ಬೈ ಫೋರ್ ಇರುವಂತಹ ಬಿಗ್ ವಿಂಡೋ ಬರುತ್ತೆ ಅಡುಗೆ ಮನೆಯಲ್ಲಿ. ಇನ್ನೊಂದು ವಿಶೇಷತೆ ಏನಂದರೆ ಬಿಗ್ ಬಾಲ್ಕನಿ ಕೂಡ ಮಾಡಿಕೊಟ್ಟಿರುವಂಥದ್ದು. ಓಪನ್ ಡೋರ್ ಬಾಲ್ಕನಿ, ಹೊರಗಡೆ ಹೋಗಿ ಆರಾಮಾಗಿ ಎರಡು ಚೇರ್ ಹಾಕೊಂಡು ಕೂತ್ಕೋಬೋದು. ಇಲ್ಲಿ dining hall ಏರಿಯಾ, ನೀವು ಹೇಗಾದರೂ ಎಷ್ಟಾದರೂ ಟೇಬಲ್ ಹಾಕ್ಕೋಬೋದು. ಅಂದರೆ ನಾಲ್ಕರಿಂದ ಆರು ಚೇರ್ ಇರುವಂತಹ ಡೈನಿಂಗ್ ಟೇಬಲ್ನ ಹಾಕ್ಕೋಬೋದು. ಇಂಟೀರಿಯರ್ ವರ್ಕಲ್ಲಿ ಮಾಡಿರುವಂತಹ, ವುಡ್ ವರ್ಕಲ್ಲಿ ಮಾಡಿರುವಂತಹ ಸಖತ್ತಾಗಿ ಕಾಂಬಿನೇಷನ್ ಬಂದಿದೆ ಪಿಲ್ಲರ್ಗಳೆಲ್ಲ. ಇದು ಎಲ್ಲ ಟಫನ್ ಗ್ಲಾಸು. ಇಲ್ಲಿ ನೀವು ಮೈಕ್ರೋವೇವು, ಮಿಕ್ಸರ್ ಎಲ್ಲ ಇಟ್ಕೋಬೋದು. ಪಾಯಿಂಟ್ I think ಬರಬಹುದಲ್ಲಿ. Pantry unit ಎಲ್ಲ ಇದೆ. ಹಾಗೆ ರಿಮೋಟ್ ಕಂಟ್ರೋಲರು, ಫ್ಯಾನು ಹ್ಯಾವೆಲ್ಸಿಂದು ವಿತ್ ಲೈಟಿಂಗ್ ಇದೆ. ಇದೇ ಚೆನ್ನಾಗಿರೋ ರಸ್ತೆ ಸೈಡ್ ಇರೋದ್ರಿಂದ ವೆಂಟಿಲೇಷನ್ ತುಂಬ ಚೆನ್ನಾಗಿ ಬರುತ್ತೆ ವಿತ್ ಬಾಲ್ಕನಿ. ಫುಲ್ ಡೆವಲಪ್ ಆಗಿದೆ.
ಓಕೆನಾ? ಕ್ಲೋಸ್ ಮಾಡಿಬಿಡ್ತೀನಿ ರೀ, ಸೌಂಡ್ ಬರುತ್ತೆ. ಹಾಂ ಗೆಳೆಯರೆ, ಈಗ ಈ ಫ್ಲೋರ್ ಕವರ್ ಆಯಿತು. ಒಂದು ಕಾಮನ್ ಬಾತ್ರೂಮ್ ಕೂಡ ಸಿಗುತ್ತೆ ಈ ಫ್ಲೋರಲ್ಲಿ, ಅದು ಕೂಡ ತೋರಿಸ್ತೀನಿ. ಪಕ್ಕಾ ವಾಸ್ತು ಬೇಕಂದರೆ ಹೀಗೇ ಮನೆ ಬರೋದು. ಚೆನ್ನಾಗಿ ಬಂದಿದೆ ಆದರೂ ನೋಡಿ. ಇದೊಂದು common bathroom for this first floor. Top to bottom two by four vitrified tiles, ventilation ನಾವು ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ ಹಿಂದ್ಗಡೆ, ಹಾಗಾಗಿ ಬಾತ್ರೂಮಿಗೆ ವೆಂಟಿಲೇಷನ್ ಸಿಗುತ್ತೆ. ವಾಲ್ ಮೌಂಟ್ ಕಮೋಡ್ ಇದೆ. ಹಾಗೆ ನಿಮಗೆ ಶವರ್ ಪಾಯಿಂಟ್ ಎಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ. ಗುಡ್, ಸರಿನಾ? ಈಗ ಮೇಲ್ಗಡೆ ಹೋಗೋಣ. ಸೇಮ್ ನಮಗೆ ಮೂರಡಿ ವೈಡ್ ಸ್ಟೆರ್ಕೇಸ್ ಸಿಗುತ್ತೆ. ಟೀಕ್ ವುಡ್ ಪಿಲ್ಲರ್ಗಳು, twelve M M toughen glass. ಇಲ್ಲಿ P V C and interior work ಮಾಡಿರುವಂತಹ ಫ್ರೇಮ್ ಸಿಗುತ್ತೆ. ಗುಡ್, ಫ್ಯಾನ್ಸಿ ಲುಕ್ಕಲ್ಲಿ ಬಂದಿದೆ ಮನೆ ನೋಡಿ. ದೇವ್ರ ಮೂಲೆ, ಅಗ್ನಿ ಮೂಲೆ, ಇದು ಕುಬೇರ ಮೂಲೆ, ಇದು ವಾಯು ಮೂಲೆ. ಪಕ್ಕಾ ಇದೆ. ಟ್ವೆಂಟಿ ಥರ್ಟಿದಲ್ಲಿ ಹೇಳಿ ಮಾಡಿಸಿರೋ ಮನೆ, ಕ್ಲೀನಾಗಿ ವಾಸ್ತು ಬಂದಿದೆ. ಗೆಳೆಯರೆ, ಇಲ್ಲಿ ಸೆಕೆಂಡ್ ಫ್ಲೋರಲ್ಲಿದ್ದೀನಿ. ಸ್ಟಡಿ ಕ್ಯಾಬಿನೆಟ್ ಕಾಣಿಸ್ತಾ ಇದೆ. ಹಾಗೆ ನಿಮಗೆ ವಾಲ್ ಡೆಕೋರೇಟ್ ಸಿಗುತ್ತೆ. ಸ್ಕೈಲೈಟ್ ನೋಡಿ and P O P false ceiling cover ಆಗುತ್ತೆ. ಇದು ನಮಗೆ ಸ್ಟೇರ್ ಕೇಸಿಗೆ ಬರುವಂಥದ್ದು ಇಲ್ಲಿ. ಹಾಗೆ ಮೇಲ್ಗಡೆಯಿಂದ ಕವರ್ ಆಗುತ್ತೆ. ಹ್ಞೂ ಇದ್ರ ಮೇಲೆ ಹತ್ತಿದ್ರೂ ಏನೂ ಆಗಲ್ಲ, because strong toughen glass. ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ, children bedroom ಇದೆ. ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಟ್ಬಿಡ್ತೀನಿ. ಎಲ್ಲ ಟೀಕ್ ವುಡ್ಡು, ವಾಸ್ಕಲ್ಲು, ಹ್ಯಾಂಡಲ್ಗಳೆಲ್ಲ ಕ್ವಾಲಿಟಿ ಕೊಟ್ಟಿದ್ದಾರೆ. ರೆಡಿಮೇಡ್ ಡೋರ್ಗಳು, ಕಿಂಗ್ ಸೈಜ್ ಕಾಟ್. ಹ್ಞೂ ಫ್ಲೋರಿಂಗ್ ಬಂದು ಗ್ರಾನೈಟು, ಕಿಂಗ್ ಸೈಜ್ ಕಾಟು, ಮ್ಯಾನ್ಯಲ್ ಲಿಫ್ಟಿಂಗ್ ಇರುತ್ತೆ. ಇಂಟೀರಿಯರ್ ವರ್ಕ್ ಎಲ್ಲ ನೋಡಿ ತುಂಬಿಸ್ಬಿಟ್ಟಿದ್ದಾರೆ. ಹ್ಞೂ ಆಪೋಸಿಟ್ ಡ್ರೆಸ್ಸಿಂಗ್ ಕ್ಯಾಬಿನೆಟು, ಹಾಗೆ ಈ ಕಡೆ ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ಗಳು ಕೊಟ್ಟಿರುವಂಥದ್ದು, ಟಿ ವಿ ಕ್ಯಾಬಿನೆಟು ಮತ್ತು P O P false ceiling. Four by six ಇದೆ, ನೋ ತ್ರೀ ಬೈ ಫೈವ್ ಇದೆ ನನ್ನ ಪ್ರಕಾರ. ವಿಂಡೋ ಬಿಗ್ಗಾಗಿದೆ. ಡ್ರೆಸ್ಸಿಂಗ್ ಕ್ಯಾಬಿನೆಟು, ಒಂದು ಬಾಲ್ಕನಿ ಬರುತ್ತೆ ನೋಡಿ. ಬಿಸಿಲು ಕಾಣಿಸ್ತಾ ಇದೆ ಇವತ್ತು ಯಾಕೋ. ಹಾಗೆ ನಮ್ಗೆ ಇಲ್ಲೊಂದು ಕಾಮನ್ ಆಗಿ ಬಾತ್ರೂಮ್ ಬರುತ್ತೆ. Wall mount commode, two by four vitrified tiles top to bottom, basic Jaquar fitting ಸಿಗುತ್ತೆ ನಿಮಗೆ.
ಹ್ಞೂ ಓಕೆ, ಇಲ್ಲಿ ಬಾಲ್ಕನಿ ಇದೆ. ಇಲ್ಲೂ ಅಷ್ಟೇ ಒಂದು ಚೇರ್ ಹಾಕ್ಕೋಬೋದು. Maintenance easy. Two by four vitrified tiles ಇದೆ ಮತ್ತು ಟಫನ್ ಗ್ಲಾಸು. ತುಂಬ ಡೆವಲಪ್ ಆಗಿದೆ. ಈ ಥರ ಏರಿಯಾ ರೇರಾಗಿ ಸಿಗೋದು, ಅಂದರೆ ತುಂಬ ಜನ ಇರೋ ಕಡೆ. Anjanapura ಫೋರ್ತ್ ಬ್ಲಾಕ್ ಇದು. ಓಕೆ, ಡನ್ ಗೆಳೆಯರೆ. ಈಗ ಆಪೋಸಿಟ್ ಬರೋದು ಚಿಲ್ಡ್ರನ್ ಬೆಡ್ರೂಮು, ಮಕ್ಕಳ ಕೊಠಡಿ. ಸ್ಟಡಿ ಕ್ಯಾಬಿನೆಟ್ ಎಲ್ಲ ಚೆನ್ನಾಗಿಲ್ಲ ಹೊರಗಡೆ ಕೊಟ್ಟಿದ್ದಾರೆ. ನಿಮಗೆ ಇಲ್ಲೂ ಕೂಡ flooring granite, king size cot ಕೊಟ್ಟಿದ್ದಾರೆ, ಮ್ಯಾನ್ಯಲ್ ಲಿಫ್ಟು, ವೆಂಟಿಲೇಷನ್ಗೆ ಬಿಗ್ ವಿಂಡೋ ಇದೆ. ಹಾಗೆ P O P false ceiling, strip light ಸಖತ್ತಾಗಿ ಕೊಟ್ಟಿರುವಂಥದ್ದು. ಹಾಗೆ ನಮಗಿಲ್ಲಿ ಇಂಟೀರಿಯರ್ ವರ್ಕೆಲ್ಲ ವಾಲ್ ಕ್ಲ್ಯಾಡಿಂಗ್ ನಿಮಗೆ ಇಂಟೀರಿಯರ್ ವರ್ಕ್ ಮಾಡಿಕೊಟ್ಟಿದ್ದಾರೆ. ಪ್ರೊಫೈಲ್ ಲೈಟ್ ಇನ್ಸ್ಟಾಲ್ ಮಾಡಿರುವಂಥದ್ದು, ಗುಡ್ ಒನ್. ಮತ್ತು ಇಲ್ಲಿ ವಾರ್ಡ್ರೋಬರ್ಗಳಿದೆ, ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ಗಳು. ಇದರಲ್ಲಿ ಬಾತ್ರೂಮ್ ಲಾಸ್ಟಲ್ಲಿ ಕೊಟ್ಟಿರ್ತದೆ, ಹಿಡನ್ ಬಾತ್ರೂಮ್. ಕರೆಕ್ಟ್ ಸ್ಲೈಡಿಂಗ್ ಮಾಡಿದರೆ ಗೊತ್ತಾಗಲ್ಲ ಹಿಡನ್ ಬಾತ್ರೂಮ್ ಇದೆ ಅಂತ, ಜಸ್ಟ್ ವಾರ್ಡ್ರೋಬರ್ ಅಂದ್ಕೊತಾರೆ. ಸ್ಲೈಡ್ ಮಾಡಿದರೆ ಹಿಂದ್ಗಡೆ ಬಾತ್ರೂಮ್ ಇರುತ್ತೆ, ಸರಿನಾ? ಹಾಗೆ two by four vitrified tiles. Children ಬೆಡ್ರೂಮಿಗೆ bathroom ತುಂಬ ದೊಡ್ಡದಾಗಿ ಬರುತ್ತೆ ಯಾವಾಗಲೂ. ವಾವ್, ಸ್ಪೇಷಿಯಸ್ ಇದೆ. ಇಲ್ಲಿ ಮರ್ಕ್ಯೂರಿ ಲೈಟ್ ಹಾಕಿದ್ವಿ, ಅದಕ್ಕೆ ಬೆಳಕು ಕಡಿಮೆ ಇದೆ. ಮಿಲ್ಕಿ ವೈಟ್ ವೈಟ್ ಲೈಟ್ ಹಾಕಿದರೆ ಬೆಳಕು ಜಾಸ್ತಿ ಬರುತ್ತೆ, ಸರಿನಾ? ಇದು ಸೆಕೆಂಡ್ ಫ್ಲೋರಲ್ಲಿ ಇಷ್ಟು ಈ ಮನೆಯ ಬಗ್ಗೆ ಸೌಲಭ್ಯಗಳು. ಈಗ ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ಸೇಮ್ ನಮಗೆ ಟಫನ್ ಗ್ಲಾಸು ಮತ್ತು ಟೀಕ್ ವುಡ್ ಹ್ಯಾಂಡ್ ಗ್ರ್ಯಾಬರ್ ಸಿಗುತ್ತೆ. ಇಲ್ಲೂ P O P false ceiling, blue lighting ಕೊಟ್ಟಿದ್ದಾರೆ. ಸ್ಕೈ ಲೈಟು ಕಂಟಿನ್ಯೂ ಆಗುತ್ತೆ ಸ್ಟೇರ್ ಕೇಸಿಗೆ. ಟೋಟಲ್ ನಾಲ್ಕು ಬೆಡ್ರೂಮ್ ಬರುತ್ತೆ. ಅದರಲ್ಲಿ ಇದು ನಾಲ್ಕನೇ ಬೆಡ್ರೂಮು, ಸಾರಿ ಮೂರನೇದು guest bedroom. Like king size cot ಇದೆ, ಫ್ಲೋರಿಂಗ್ ಗ್ರಾನೈಟು, ವಾಲ್ ಕ್ಲೈನಿಂಗ್ ಎಲ್ಲ ಇಂಟೀರಿಯರ್ ವರ್ಕ್ ಮಾಡಿದ್ದಾರೆ. ನ್ಯಾಚುರಲ್ ಪ್ಯಾಟರ್ನ್ ಬರೋ ಥರ. ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರು, ಕೆಳಗಡೆ ಡ್ರಾಯರು, ಮೇಲ್ಗಡೆ ಓವರ್ ಹೆಡ್ ವಾರ್ಡ್ರೋಬರು, P O P false ceiling, fan, ಹಾಗೆ ಡ್ರೆಸ್ಸಿಂಗ್ ಕ್ಯಾಬಿನೆಟು, ಇಲ್ಲಿ ಟಿ ವಿ ಕ್ಯಾಬಿನೆಟ್ ವೈ ಶೇಪಲ್ಲಿ ಕೊಟ್ಟಿರುವಂಥದ್ದು, ಸರಿನಾ? ವೆಂಟಿಲೇಷನ್ಗೆ ಬಿಗ್ ವಿಂಡೋ, ವಿಂಡೋ ಎಲ್ಲ ಡಿಸೈನಲ್ಲಿ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಹಿಂದ್ಗಡೆ ನಮಗೆ ಬಾತ್ರೂಮ್ ಬರುತ್ತೆ, ಬಾಲ್ಕನಿ. ಎರಡು ಬೆಡ್ರೂಮ್ಗಳಿಗೆ ಎರಡು ಬಾಲ್ಕನಿಗಳು ಸಿಗುತ್ತೆ. ಹ್ಞೂ ಕ್ಲೋಸ್ ಮಾಡ್ಕೊಂಡ್ಬಿಡ್ತೀನಿ. ಇದು ಹೇಗೆ ಅಂತಂದರೆ ಆಪೋಸಿಟು ಮಲ್ಟಿಪರ್ಪಸ್ ರೂಮು, ಅಥವಾ ನೀವು children bedroom ಥರ, ಅಥವಾ ಗೆಸ್ಟ್ ರೂಮು, ಹೋಮ್ ಥಿಯೇಟ್ರ್ ಹೇಗಾದರೂ ಮಾಡ್ಕೋಬೋದು. ಇಲ್ಲೂ ಕೂಡ ಸ್ಟಡಿ ಕ್ಯಾಬಿನೆಟ್ ಕೊಟ್ಟಿದ್ದಾರೆ ಒಂದು. ವೆಂಟಿಲೇಷನ್ಗೆ ಬಿಗ್ ವಿಂಡೋ ಇದೆ. ಹಿಡನ್ ಬಾತ್ರೂಮು ಅಲ್ಲಿ P O P false ceiling ಮತ್ತು ಫ್ಯಾನು ಕೊಟ್ಟಿರುವಂಥದ್ದು. ಕರೆಕ್ಟ್ ಗೊತ್ತಾಗ್ಬಿಡುತ್ತೆ. ವಾಲ್ ಮಾಡ್ಕೊಬೋದು. ಇದಿಷ್ಟು ನಾಲ್ಕು ಬೆಡ್ರೂಮ್ನ ಲಕ್ಷಣಗಳು. ಈಗ ಟ್ರಿಪ್ಲೆಕ್ಸ್ ಇದು. ಇಲ್ಲಿದ್ದಾನೆ ಸ್ಟೇರ್ಕೇಸ್ ಕೊಟ್ಟಿದ್ದಾರೆ, ಒನ್ ಮೋಲ್ಡ್ ಎಕ್ಸ್ಟ್ರಾ ಆಗುತ್ತೆ. ಹಾಗಾಗಿ ಟ್ರಿಪ್ಲೆಕ್ಸು ಸ್ಕೈಲೈಟು. ಇಲ್ಲಿ ನನಗೇನು ಇಷ್ಟ ಆಯಿತು ಅಂತಂದರೆ ಎರಡು ಡೋರ್ನ ಕೊಟ್ಟಿದ್ದಾರೆ, ಎರಡು ಪಾರ್ಟೇಷನ್, ಈ ಕಡೆ ಒಂದು ಈ ಕಡೆ ಒಂದು. ಸ್ಕೈಲೈಟ್ ನೋಡಿ, ಇಲ್ಲಿದ್ದ ಮೇಲ್ಗಡೆಯಿಂದ ಕೆಳಗಡೆವರೆಗೂ ಎಷ್ಟಾಗುತ್ತೋ ಅಷ್ಟು ಬರುತ್ತೆ ಮ್ಯಾಕ್ಸಿಮಮ್. ಇಲ್ಲೂ ಕೂಡ ಸ್ಕೈಲೈಟ್ ಕೊಟ್ಟಿದ್ದಾರೆ. ಎರಡು ಡೋರ್ಗಳಿದೆ, ಇಲ್ಲೊಂದು ಹಿಂದ್ಗಡೆ ಒಂದು. ಇದು ರಸ್ತೆ ಸೈಡು, ಇದು ಮನೆಯ ಬ್ಯಾಕ್ ಸೈಡು. ಸೆರಾಮಿಕ್ ಟೈಲ್ಸ್ ಕೊಟ್ಟಿದ್ದಾರೆ, ಆ್ಯಂಟಿ ಸ್ಕಿಡ್ಡು, ಬಟ್ಟೆ ಒಣಗಾಕೋದಕ್ಕೆ ಕಂಬಿ, ಹಾಫ್ ಪೋರ್ಷನ್. ಮೇಲ್ಗಡೆ ಹೋಗೋದಕ್ಕೆ ಲ್ಯಾಡರು. ಹ್ಞೂ ಇದು ಇಷ್ಟ ಆಯಿತು. ಮೇಲ್ಗಡೆ ಚೆನ್ನಾಗಿ ಮಾಡಿದ್ದಾರೆ. ಹಾಂ, ಇದು ಹಾಫ್ ಪೋರ್ಷನ್. ಇಲ್ಲಿ ವಾಷಿಂಗ್ ಮಷಿನ್ ಇಟ್ಕೊಳ್ಳೋದಕ್ಕೆ ಇನ್ಲೆಟು, ಔಟ್ಲೆಟು, ಪ್ಲಗ್ ಪಾಯಿಂಟ್ ಇದೆ. ತೌಸಂಡ್ ಲೀಟರ್ ಸಿಂಟ್ಯಾಕ್ಸ್ ಮೇಲ್ಗಡೆ, ಒನ್ ಆ್ಯಂಡ್ ಹಾಫ್ ಅನಿಸುತ್ತೆ. ಇದಿಷ್ಟು ಈ ಥರ ಇದೆ. ಸರಿ, ಕೊನೆಯದಾಗಿ ನಾಲ್ಕು ಮಾತಿ ಮನೆ ಬಗ್ಗೆ. Twenty by thirty B D A, south gate, east main door, triplex house. Land mark Anjanapura fire station. Asking price one C R seventy eight lakhs, ಒಂದು ಕೋಟಿ ಎಪ್ಪತ್ತೆಂಟು ಲಕ್ಷಗಳು, ನೆಗೋಷಿಯಬಲ್ಲು. ಚೆನ್ನಾಗಿದೆ. ಏರಿಯಾ ವೈಸ್ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿದೆ. ಪಕ್ಕ ವಾಸ್ತುದಲ್ಲಿದೆ. ಯಾರಾದರೂ ನೋಡಬೇಕಂದಲ್ಲಿ ಕೊಟ್ಟಿರುವಂಥ ನಂಬರ್ ಕಾಲ್ ಮಾಡಿ ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಕೊಡಿ. Thank you.